ಜೈ ಭಾರತ್, ವಂದೇ ಮಾತರಂ. ಡೊನಾಲ್ಡ್ ಟ್ರಂಪ್ ಪಕ್ಕಾ ಬಿಸ್ನೆಸ್ ಮ್ಯಾನ್, ಎಲ್ಲವನ್ನು ಬಿಸ್ನೆಸ್ ಮುಖಾಂತರ ಅಳೆಯುತ್ತಾರೆ. ಭಾರತ ಹಾಗೂ ಅಮೆರಿಕದ ನಡುವಿನ ನಡೆಯುತ್ತಿರುವ ಈ ತೆರಿಗೆ ಸಂಘರ್ಷ ಇನ್ನೂ ಕೂಡ ನಡೆಯುತ್ತಲೇ ಇದೆ. ಆ ವಿಚಾರದ ಬಗ್ಗೆ ಈಗ ಐದನೇ ಸುತ್ತಿನ ಮಾತುಕತೆ ನಡೆಯುತ್ತಿದೆ ಅಂತಲೂ ಹೇಳುತ್ತಿದ್ದಾರೆ. ವರದಿಗಾರರು ಅಮೆರಿಕ ಹಾಗೂ ಭಾರತ ನಡುವಿನ ಈ ತೆರಿಗೆದ ವಿಚಾರ ಬಗ್ಗೆ ಕೇಳುವಾಗ ಡೊನಾಲ್ಡ್ ಟ್ರಂಪ್ ಒಂದು ಹೇಳಿಕೆ ಕೊಡ್ತಾರೆ. ಅಮೆರಿಕ ಹಾಗೂ ಇಂಡೋನೇಷ್ಯಾದ ನಡುವೆ ಯಾವ ರೀತಿ ಈ ತೆರಿಗೆ ಒಪ್ಪಂದ ಡೀಲ್ ಆಯಿತೋ ಅದೇ ದಾರಿಯಲ್ಲಿ ಭಾರತ ಹಾಗೂ ಅಮೆರಿಕದ ಈ ತೆರಿಗೆ ಒಪ್ಪಂದ ನಡೆಯುತ್ತೆ ಅಂತ ಹೇಳಿದ್ರು. ಹಾಗಾದರೆ ಈ ಅಮೆರಿಕ ಹಾಗೂ ಇಂಡೋನೇಷ್ಯಾದ ನಡುವಿನ ಈ ತೆರಿಗೆ ಒಪ್ಪಂದವೇನು? ಅದೇ ರೀತಿಯ ಒಪ್ಪಂದವನ್ನು ಭಾರತ ಒಪ್ಪಿಕೊಳ್ಳುತ್ತಾ ಅಥವಾ ಒಪ್ಪಿಕೊಂಡಿದ್ರೂ ಕೂಡ ಲಾಭವಾಗುತ್ತಾ ಅಥವಾ ನಷ್ಟವಾಗುತ್ತಾ? ಅದರ ಬಗ್ಗೆ ಸ್ವಲ್ಪ ತಿಳಿಸುತ್ತೇನೆ. ಅಮೆರಿಕ ಹಾಗೂ ಇಂಡೋನೇಷ್ಯಾ ಕಂಪೇರ್ ಮಾಡಿದಾಗ ಇದೊಂದು ಪುಟ್ಟ ರಾಷ್ಟ್ರ. ಎಲ್ಲಿಯ ಅಮೆರಿಕ, ಎಲ್ಲಿಯ ಇಂಡೋನೇಷ್ಯಾ? ಅಮೆರಿಕದ ವಸ್ತುಗಳಿಗೆ ಇಂಡೋನೇಷ್ಯಾ ಸುಂಕ ಹಾಕುತ್ತಿತ್ತು. ಈ ಡೊನಾಲ್ಡ್ ಟ್ರಂಪ್ ಇಂಡೋನೇಷ್ಯಾದ ಮೇಲೆ 30% ತೆರಿಗೆ ವಿಧಿಸುತ್ತಾರೆ. ಇಂಡೋನೇಷ್ಯಾ ಒಂದು ಪುಟ್ಟ ರಾಷ್ಟ್ರವಾಗಿರುವುದರಿಂದ ಅಲ್ಲಿಂದ ಅಮೆರಿಕಗೆ ಕೆಲವೊಂದು ತಾಮ್ರದ ವಸ್ತುಗಳು, ಕೃಷಿ ಕೈಗಾರಿಕಾ ಆಹಾರ ಪದಾರ್ಥಗಳು ಹೀಗೆ ಕೆಲವೊಂದು ಕಡಿಮೆ ಪ್ರಮಾಣದಲ್ಲಿ ಅಮೆರಿಕಗೆ ರಫ್ತು ಮಾಡುತ್ತಿದ್ದರು. ಆದರೆ ಅಮೆರಿಕದಿಂದ ಇಂಡೋನೇಷ್ಯಾಕ್ಕೆ ಬೇರೆ ಬೇರೆ ಥರದ ವಸ್ತುಗಳು ಆಮದು ಮಾಡುತ್ತಿದ್ದರು. ಯಾವಾಗ ಡೊನಾಲ್ಡ್ ಟ್ರಂಪ್ ಈ ಇಂಡೋನೇಷ್ಯಾದ ಮೇಲೆ 30% ತೆರಿಗೆ ವಿಧಿಸಿದ್ರೋ ಆಗ ಇಂಡೋನೇಷ್ಯಾಗೆ ಒಂದು ಹೆಚ್ಚಿನ ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ. ನಂತರ ಡೊನಾಲ್ಡ್ ಟ್ರಂಪ್ ಇಂಡೋನೇಷ್ಯಾದ ಮೇಲೆ ತೆರಿಗೆಯನ್ನು ಕಡಿಮೆ ಮಾಡಿ 19%ಗೆ ಇಳಿಸುತ್ತಾರೆ. ಆದರೆ ಅಮೆರಿಕದ ವಸ್ತುಗಳು ಇಂಡೋನೇಷ್ಯಾಕ್ಕೆ ಬರಬೇಕಾದರೆ ಯಾವುದೇ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ಒಂಥರ ಫ್ರೀ ಟ್ರೇಡ್ ಥರ ಇಂಡೋನೇಷ್ಯಾಕ್ಕೆ ಎಂಟ್ರಿ ಕೊಡ್ತಿತ್ತು. ಇನ್ನು ಇದೇ ರೀತಿಯ ಒಪ್ಪಂದ ಭಾರತದ ಜೊತೆ ಮಾಡಲಿದ್ದೇವೆ ಅಂತ ಡೊನಾಲ್ಡ್ ಟ್ರಂಪ್ ಈ ವರದಿಗಾರರ ಜೊತೆ ಹೇಳಿದ್ದಾರೆ. ಇದೇ ಥರ ಭಾರತ ಜೊತೆ ಮಾಡಿದರೆ ಇದು ಒಂಥರ ಇಂಬ್ಯಾಲೆನ್ಸ್ ಆಗುತ್ತೆ. ಅಮೆರಿಕದ ವಸ್ತುಗಳಿಗೆ ಇಲ್ಲಿ ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ, ಆದರೆ ನಮ್ಮ ವಸ್ತುಗಳನ್ನು ಅಮೆರಿಕಗೆ ರಫ್ತು ಮಾಡುವಾಗ ಟ್ಯಾಕ್ಸ್ ಕಟ್ಟಬೇಕು. ಇದರಿಂದ ಭಾರತಕ್ಕೆ ತುಂಬ ನಷ್ಟವಾಗಲಿದೆ, ಹಾಗೆ ಅಮೆರಿಕಕ್ಕೆ ಲಾಭವಾಗಲಿದೆ. ಇನ್ನು ಅಮೆರಿಕದ ಹಾಲು ಉತ್ಪನ್ನಗಳಿಗೆ ಭಾರತದಲ್ಲಿ ಮಾರ್ಕೆಟ್ ಸಿಗಬೇಕು ಅಂತ ಅಮೆರಿಕ ಬಯಸುತ್ತಿದೆ. ಆದರೆ ಇದಕ್ಕೆ ಭಾರತ ಮಾಂಸಾಹಾರಿ ಹಾಲು ಬೇಡ, ನಮಗೆ ಸಸ್ಯಾಹಾರಿ ಹಾಲು ಬೇಕಂತ ಹೇಳಿದ್ದಾರೆ. ಅಂದರೆ ಅಮೆರಿಕದಲ್ಲಿ ಹಸುಗಳಿಗೆ ಮಾಂಸಗಳನ್ನು ತಿನ್ನಿಸುತ್ತಾರೆ. ಆ ಹಸುಗಳು ಹೆಚ್ಚು ಹಾಲು ಕೊಡುವ ಹಾಗೆ ಬೇರೆ ಬೇರೆ ವಿಧಾನವನ್ನು ಅನುಸರಿಸುತ್ತಾರೆ. ಅಂಥ ಹಾಲು ನಮಗೆ ಬೇಡ ಅಂತ ಭಾರತ ಹೇಳಿದೆ. ಈ ವಿಚಾರದ ಬಗ್ಗೆ ಇನ್ನೂ ಕೂಡ ಅಂತಿಮ ಹಂತಕ್ಕೆ ಬರಲಿಲ್ಲ. ಇದರ ಬಗ್ಗೆ ಭಾರತ ಸರ್ಕಾರವು ಕೂಡ ಈ ಲಾಭ ನಷ್ಟದ ಲೆಕ್ಕಾಚಾರ ಹಾಕುತ್ತಿದೆ. ಯಾಕೆಂದರೆ ಅಮೆರಿಕದ ಡೈರಿ ಉತ್ಪನ್ನಗಳಿಗೆ ಭಾರತದಲ್ಲಿ ಎಂಟ್ರಿ ಕೊಟ್ಟರೆ ಇಲ್ಲಿನ ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು, ಆ ಆ್ಯಂಗಲ್ನಲ್ಲೂ ಕೂಡ ಸರ್ಕಾರ ಯೋಚಿಸುತ್ತಿದೆ. ಭಾರತದ ಮೇಲೆ ಅಮೆರಿಕ ಒಂದು ನಾನಾ ರೀತಿಯ ಬ್ಲ್ಯಾಕ್ ಮೇಲ್ ಮಾಡುತ್ತಿದೆ. ಈ ವಿಚಾರದ ಬಗ್ಗೆ ಸರ್ಕಾರ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ಳುತ್ತದೆ ಅಂತ ನೋಡಬೇಕಾಗಿದೆ.